ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Harish. Welcome to K K R studios. ಇಂದು ನಾವು ಶ್ರೀನಿವಾಸಪುರ ನಗರದಲ್ಲಿರುವ ಅಮ್ಮ ವೃದ್ಧಾಶ್ರಮದಲ್ಲಿ ಇದ್ದೇವೆ. ವೀಕ್ಷಕರೇ, ನಾವು ಇಲ್ಲಿ ಬಂದಿರುವ ಉದ್ದೇಶ ಏನಪ್ಪ ಎಂದರೆ, ರಾಮಾಯಣದಲ್ಲಿ ಶಬರಿಯ ಪಾತ್ರ ಬಹು ಪ್ರಸಿದ್ಧ. ತನ್ನ ಇಷ್ಟ ದೈವ ಶ್ರೀರಾಮನ ದರ್ಶನ ಪಡೆಯದೆ, ರಾಮನ ಸೇವೆ ಮಾಡದೆ ಸಾಯುವುದಿಲ್ಲವೆಂಬ ಸಂಕಲ್ಪ ಮಾಡಿದ್ದರು. ಅಪಾರ ಶ್ರದ್ಧೆ ಇದ್ದ ಶಬರಿ ತಾನು ಹಲವಾರು ವರ್ಷಗಳ ಕಾಯುವಿಕೆಯ ಛಲದಿಂದ ಕಡೆಗೆ ಫಲ ಸಿಕ್ಕುತ್ತದೆ. ಅದರಂತೆಯೇ ನಮ್ಮ chintamani ಯ ಮಗ್ಗಲಲ್ಲಿರುವ ಬಡಗವಾರ ಅಲ್ಲಿಯ ಯುವ ಶಕ್ತಿ ಅನೇಕ ಅನಾಥರಿಗೆ, ಭಿಕ್ಷುಕರಿಗೆ, ಬಡವರಿಗೆ ಅನ್ನ, ಬಡವರ ಬಂಧು, ಸಮಾಜ ಸೇವೆಯೇ ತನ್ನ ಬದುಕಿನ ಸಂಕಲ್ಪವೆಂದು ಪಣ ತಟ್ಟಿ ಕಂಕಣ ಕಟ್ಟಿ ದೀನರಿಗಾಗಿಯೇ ಶಬರಿ ಜನಸೇವಾ ಟ್ರಸ್ಟ್ ಎಂಬ ಸಮಾಜ ಸೇವಾ ಸಂಸ್ಥೆಯನ್ನು ಸ್ಥಾಪಿಸಿ ನೂರಾರು ಮಂದಿ ದೀನಬಂಧುಗಳಿಗೆ ಆಶ್ರಯದಾತರಾಗಿರುವ ಶ್ರೀ ಬಡಗವಾರ ಅಲ್ಲಿ ಶಬರೀಶ್ರವರ ಬಗ್ಗೆ ಇಲ್ಲಿರುವಂತಹ ಜನರನ್ನು ಕೇಳಿ ಅವರ ಮೇಲಿರುವಂತಹ ಅಭಿಪ್ರಾಯವನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ.
ಸರ್, ಅವರು ಸುಮಾರು ಒಂದು ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅವರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ ಪಾಪ.
ಹಾ ಹಾ
ಇಲ್ಲಿಗೆ ಹೋದರೆ ನನಗೆ ಈ ಸಹಾಯ ಆಗುತ್ತೆ, ಇದಾಗುತ್ತೆ ಅಂತ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಇಲ್ಲ.
ಹಾ
ಬಟ್ ಪ್ರಾರಂಭದಲ್ಲೇ ನಾನು ಆಶ್ರಮ ಒಂದು ಎರಡು ವರ್ಷ ಆಯ್ತಲ್ಲ, ಅವಾಗೇ ನಾನು ಆಶ್ರಮ ಮಾಡಿದ್ಮೇಲೆ ನನ್ಗೆ ಸಿಕ್ಕಾಪಟ್ಟೆ ಖರ್ಚು ಬರ್ತಾಯಿತ್ತು.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾನು ಇನ್ನೇನಪ್ಪ ಸಾಕು, ಇದೇನೋ ಕಷ್ಟ ಆಗ್ತಾಯಿದೆ, ಹಾಸ್ಪಿಟ್ಲಲ್ಲಿ ಸಿಕ್ಕಾಪಟ್ಟೆ ಖರ್ಚು ಬರ್ತದೆ.
ಹಾ
ನಾನು ಪ್ರೈವೇಟಲ್ಲೇ ತೋರಿಸ್ತಾ ಇದ್ದಿದ್ದು.
ಹಾ ಯಾಕೆ ಸರ್ ಗೌರ್ಮೆಂಟ್ ಇದೆಯಲ್ಲ, ಯಾಕೆ? ಹಾ
ಇದೇ ಇವ್ರನ್ನೆಲ್ಲ ಈ ಥರ ಕರ್ಕೊಂಡು ಹೋದ್ರೆ ರಸ್ತೆ ರಸ್ತೆನಲ್ಲಿ ಆಟೋದಲ್ಲಿ ಕರ್ಕೊಂಡು ಹೋದ್ರೆ ಓಡ್ತಾರೆ ಪಾಪ.
ಹಾ ಹಾ ಹಾ
ಅವ್ರ ಟ್ರೀಟ್ಮೆಂಟ್ ಸಕ್ಸಸ್ ಡಾಕ್ಟ್ರನ್ನೇ ಇಲ್ಲಿಗೆ ಕರೆಸ್ತಾ ಇದ್ದೆ ಪ್ರೈವೇಟ್ ಅವ್ರನ್ನ. ಆ ಥರ ಆಗಿ ಶಬರೀಶ್ ಅವರು ನನಗೆ ಪರಿಚಯ ಆದಮೇಲೆ ಪಾಪ ಅವರಿಂದಾನೇ ನನ್ನ ಆಶ್ರಮ ಸ್ವಲ್ಪ ನಿಂತ್ಕೊಳ್ಳೋಕೆ ಕಾರಣ ಆಯ್ತು. ಇಷ್ಟು ದಿನ ಎಳೆದಾಡಿದೀವಿ ಅಂದರೆ ಅವರಿಂದಾನೆ.
ಹಾ
ಹ್ಞೂ ಪಾಪ ತುಂಬ ಜನರನ್ನ ಸಹಾಯ ಕೊಡಿಸಿ ಈ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸಲ ಬಂದು ಇವ್ರಿಗೆಲ್ಲ ಕಟಿಂಗ್ ಸೇವಿಂಗ್ ಮಾಡಿ ಏನು ಒಂದು ರೂಪಾಯಿ ತಗೊಳ್ಳಲ್ಲ.
ಹ್ಮ್
ನಾನು ಇದನ್ನು ಪ್ರಾರಂಭ ಮಾಡಿದಾಗ ಯಾರೋ ಒಬ್ರು ಕೇಳಿದೆ, ಈ ಥರ ನಮ್ಮ ಆಶ್ರಮದಲ್ಲಿದ್ದಾರೆ ಬಂದು ಕಟಿಂಗ್ ಸೇವಿಂಗ್ ಮಾಡಿ ಅಂತ.
ಹ್ಮ್
ಅವರು ಹೇಳ್ತಾರೆ, ಹೆಸರು ಹೇಳೋದು ಬೇಡ ಸರ್, ನೂರು ರೂಪಾಯಿ ಆಗುತ್ತೆ ಒಂದು ಕಟಿಂಗ್ ಸೇವಿಂಗ್ಗೆ, ಇಲ್ಲಿಗೆ ಕರ್ಕೊಂಬಂದ್ರೆ ಮಾತ್ರ ಮಾಡ್ತೀನಿ, ನಿಮ್ಮ ಆಶ್ರಮ ಬಂದು ಮಾಡಲ್ಲ ಅಂತ ಹೇಳಿದ್ರು ನನಗೆ.
ಹ್ಮ್ ಹಾ ಹಾ ಹಾಂ ಹಾಂ ಹಾಂ
ಅಂಥದ್ದು ಇವು ಇಲ್ಲಿ ಸುಮಾರು ಅಂದರೆ ನಮಗೆ ಒಂದು ಒಂದು ಇನ್ನೂರು ಮುನ್ನೂರು ಕಟಿಂಗ್ ಸೇವ್ ಮಾಡಿರ್ತಾರೆ ಇದುವರೆಗೂ.
ನೀವು ಎರಡು ವರ್ಷಗಳಿಂದ ಅಂದ್ರೆ ಅಂದರೆ ಮಾಡಿರ್ತಾರೆ ಕಾ ಹಾಂ ಹೌದು.
ಹಾಂ, ಅಷ್ಟು ಮಾಡಿ ಮಾಡಿರ್ತಾರೆ. ಯಾವಾಗ ಬೇಕಂದ್ರೆ ಅವಾಗ ಬಂದು ಮಾಡಿರ್ತಾರೆ.
ಹಾಂ
ಅದಕ್ಕೆಲ್ಲ ನಾವು ದುಡ್ಡು ಕೊಟ್ಟು ಒಂದು ರೂಪಾಯಿ ಕೊಟ್ಟಿಲ್ಲ. ಅವರಿಂದ ನಮಗೆ ದಾನಿಗಳನ್ನು ನೀಡ್ಕೊಡೋದು, ಈ ಆಶ್ರಮ ನಿಲ್ಲಬಾರ್ದು, ಯಾವುದೇ ನಮ್ಮ ಆಶ್ರಮ ಅಂತಲ್ಲ, ಅವ್ರು ಎಲ್ಲೋದ್ರೆ ಎಲ್ರಿಗೂ ಸಹಾಯ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ನಮ್ಮೊಬ್ಬರಿಗೆ ಅಂತನಲ್ಲ, ಪ್ರತಿಯೊಬ್ಬರು. ನನ್ನ ಆಶ್ರಮ ಅಂತೂ ಅವ್ರ ಕಡೆಯಿಂದ ಹೆಚ್ಚಿನ ಸಹಾಯ ಸಿಕ್ಕಿದೆ.
ಹಾಂ
ಅವ್ರು ಎಲ್ಲೋದ್ರೂ ಕೂಡ ಎಲ್ರಿಗೂ ಮಾಡ್ತಾರೆ.
ಹಾಂ
ಯಾವುದೇ ಆಶ್ರಮಕ್ಕೆ ಅವ್ರು ವಿಸಿಟ್ ಮಾಡ್ತಾರೆ, ಎಲ್ರಿಗೂ ಸಹಾಯ ಮಾಡ್ತಾರೆ.
ಹ್ಞೂ
ಮಾಡೋ ಉದ್ದೇಶ ಇದೆ ಅವ್ರಿಗೂ. ಏನು ಪಾಪ ಇದರಿಂದ ಏನು ಪ್ರಯ ಇದಿಲ್ಲ ಅವ್ರಿಗೆ.
ಹಾಂ
ಯಾರನ್ನ ಪಾಪ ದಾನಿಗಳು ಏನನ್ನು ಸ್ವಲ್ಪ ಟ್ರಾವೆಲಿಂಗ್ಗೆ ಅದಕ್ಕಿದಕ್ಕೆ ಹೆಲ್ಪ್ ಮಾಡಿದ್ರೆ ಪಾಪ ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ ಅಂತ ನನ್ನ ಉದ್ದೇಶ.
ಹ್ಞೂ.
ಇವತ್ತು ನಮ್ಮ ಆಶ್ರಮಕ್ಕೆ ಶಬರಿ ಸರ್ ಅವರು ಚಿಂತಾಮಣಿಯಿಂದ ಇಲ್ಲಿಗೆ ಬಂದು ನಮ್ಮ ಆಶ್ರಮದಲ್ಲಿರುವ ನಿರಾಶ್ರಿತ ರೂಪದಲ್ಲಿರುವ ದೇವರುಗಳಿಗೆ ಪ್ರತಿಯೊಬ್ಬರಿಗೂ ಕಟಿಂಗ್ ಶೇವಿಂಗ್ ನ ಉಚಿತವಾಗಿ ಮಾಡಿದ್ದಾರೆ. ಇಲ್ಲಿ ಹೆಚ್ಚು ಕಡಿಮೆ ಒಂದ್ ನಲವತ್ತು ಜನಕ್ಕೆ ಉಚಿತವಾಗಿ ಕಟಿಂಗ್ ಶೇವಿಂಗ್ ನ ಮಾಡಿದ್ದಾರೆ. ಅವರಿಗೆ ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಅವರಿಗೆ ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಕ್ಕೆ ದೇವ್ರ ಶಕ್ತಿ ಕೊಡ್ಲಿ.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಾವು ನಿಮ್ಮ ಕೆಲಸವನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೀವಿ ಸರ್, ಅದಕ್ಕೆ ಇಲ್ಲಿ ಬಂದಿದ್ದೀವಿ.
ಸರ್
ನಿಮ್ಮ ಕಷ್ಟ ಸುಖಗಳನ್ನು ನಮ್ಮ ಜೊತೆ ಹಂಚ್ಕೊಂತೀರಾ ಸರ್?
ಖಂಡಿತ ಸರ್, ಖಂಡಿತ. ನಾನು ಇವಾಗ ಮಾಡ್ತಾ ಇರೋದು ಟೋಟಲ್ ಇಪ್ಪತ್ತ್ಮೂರು ಆಶ್ರಮ ಮಾಡ್ತಾ ಇದ್ದೀನಿ ಸರ್.
ಹಾಂ
Almost Chikkaballapur district, Kolar district, Yelahanka, Bengaluru, ಸುಮಾರು ಒಂದು ಸಾವಿರದ ಮುನ್ನೂರಿಂದ ನಾನ್ನೂರು ಐನೂರು ಜನ ತನಕ ಇದ್ದಾರೆ.
ಹ್ಞೂ
ಏನು ನಾನು ಹತ್ತು ವರ್ಷದಿಂದ ನಾನು ಸೇವೆ ಸ್ಟಾರ್ಟ್ ಮಾಡಿದ್ದು ಚಿಂತಾಮಣಿಯಲ್ಲಿ ಟ್ಯಾಂಕ್ ರಸ್ತೆಯ ವಾಸು ವೃದ್ಧಾಶ್ರಮ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಅವಾಗಿಂದ ಒಂದೊಂದೇ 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 ಇವಾಗ ಇಪ್ಪತ್ತ್ಮೂರು ಆಶ್ರಮಕ್ಕೆ ತಲುಪಿದ್ದೀನಿ ಸರ್.
ಹ್ಞೂ ಇಪ್ಪತ್ತ್ಮೂರು ಆಶ್ರಮಕ್ಕೆ ನೀವು ಸೇವೆಯನ್ನು ಸಲ್ಲಿಸಿದ್ದೀರಾ ಸರ್?
ಹೌದು, ಹತ್ತು ವರ್ಷದಿಂದ ಕಂಟಿನ್ಯೂ ಸರ್.
ಹ್ಞೂ
ವೀಕ್ಲಿ ಇರುತ್ತೆ, ವೀಕ್ಲಿ ಒಂದೊಂದು ಆಶ್ರಮ ಇರುತ್ತೆ.
ಹಾಂ
ವಾರ ವಾರನೂ ಒಂದು ವಾರ ಮುಂಚೆನೇ ಫೋನ್ ಮಾಡಿ ಹೇಳ್ಬಿಡ್ತಾರೆ.
ಹ್ಞೂ
ಹ್ಞೂ, ಕಂಟಿನ್ಯೂ ಇದೆ, ಅದು ಇರುತ್ತೆ ಸರ್.
ಸರ್, ನೀವು ಯಾವ್ಯಾವ ಥರ ದಾನ ಧರ್ಮವನ್ನು ಮಾಡ್ತೀರಾ ಸರ್? ಅಂದರೆ ಕಟಿಂಗ್ ಮಾಡೋದ್ ಮುಖಾಂತರನ ಇಲ್ಲ ಬೇರೆ ಏನಾದರೂ?
ಸರ್, ನಾನು ದಾನ ಧರ್ಮ ಅನ್ನೋದಕ್ಕಿಂತ ಈ ನನ್ನ ಏನೋ ಒಂದು ಇನ್ನು ಸಮಾಜದಲ್ಲಿ ನೋಡ್ತಾ ಇದೀವಿ ಬಡವರು.
ಹಾಂ
ಇನ್ನು ನೋಡಿ, ಇವಾಗ ತಂದೆ ತಾಯಿ ಮಾಡಿರೋ ಆಸ್ತಿ ಬೇಕಂತಾರೆ, ಅವ್ರು ಬೇಡ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಥರ ಪಾಪ ಎತ್ತಿ ಬೀದಿಗೆ ಹಾಕ್ತಾರೆ. ನೋಡಿ ನೋಡಿ ಒಂಥರ ಬೇಜಾರಾಗುತ್ತೆ. ಅದರಿಂದ ಏನೋ ಒಂದು ಸೇವೆ ಮಾಡೋಣ, ಅವರು ಮನುಷ್ಯ ಅಲ್ವಾ ಸರ್, ನಮ್ಮ ಕೈಯಲ್ಲಾದಷ್ಟು ನಾವು ಒಂದು ಸಹಾಯ.
ಹ್ಞೂ ಹ್ಞೂ ಹ್ಞೂ
ಇದಲ್ಲದೆ ನಂದು ಒಂದು ಆರ್ಮಿಯವರು, ನಮ್ಮ ವೀರ ಯೋಧರು, ನಮ್ಮ ಸೈನಿಕರು, ನಮ್ಮ ಗಡಿಯಲ್ಲಿ ಇರುವಂಥ ಸೈನಿಕರಿದೆ, ಅವ್ರಿಗೂ ಫ್ರೀ ಸರ್ವಿಸ್ ಕೊಡ್ತೀನಿ.
ಹ್ಞೂ ಹಾಂ
ಅದು ಬಿಟ್ಟು ಪಬ್ಲಿಕ್ಕಲ್ಲಿರೋ ಅಂಗವಿಕಲರಿಗೂ ಉಚಿತವಾಗಿ ಮಾಡ್ತೀನಿ.
ಹ್ಞೂ
ಅದು ಬಿಟ್ಟು ವೀಕ್ಲಿ ಒಂದೆರಡು ಒಂದು ಸತಿ ಎರಡು ಸತಿ ಬೀದಿಯಲ್ಲಿರೋರಿಗೆ ಊಟ ಆಗಲಿ ಬಟ್ಟೆ ಆಗಲಿ ನನ್ನ ಕೈಲಾದ ಸಹಾಯ ಸರ್.
ಹ್ಞೂ ಹ್ಞೂ
ವಾರಕ್ಕೆ ಒಂದು ಇಪ್ಪತ್ತು ಜನ ಮೂವತ್ತು ಜನಕ್ಕೆ ಊಟನೂ ಕೊಡ್ತೀನಿ
ಹ್ಞೂ ಒಂದು ತಿಂಗಳಿಗೆ ಎಷ್ಟು ಆಶ್ರಮಗಳನ್ನು ವಿಸಿಟ್ ಮಾಡ್ತೀರಾ ಸರ್?
ಸರ್. ಒಂದು ತಿಂಗಳಿಗೆ ಇವಾಗ ನಾನು ಯಲಹಂಕ ಕಡೆ ಹೋಗಿದ್ದೀನಿ ಅಂದರೆ ಯಲಹಂಕ ಕಡೆ ಆ ಸರೌಂಡ್ ಒಂದು ನಾಲ್ಕೈದು ಆಶ್ರಮ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದೇ ದಿನ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಬೆಳಗ್ಗೆ ಮೂರು ಗಂಟೆಗೆ ಇದ್ದಿರೋ ಇದ್ದಿರೋ ದಿನಾನೂ ಇದೆ.
ಹಾಂ
ಒಂದಿನ ಮೂರುಗಡ್ಡೆ ಗೆದ್ದು ಒಂದು ನೂರು ಕಟ್ಟಿಂಗು ಮಾಡಿದ್ದೀನಿ.
ಹ್ಮ್
ಆ ಥರ ಒಂದು ಒಂದು ರೂಟಲ್ಲಿ ಹೋದರೆ ಒಂದು ಆ ಸರೌಂಡು ಎಷ್ಟಿದೆ ಆ ಸರೌಂಡಲ್ಲೆಲ್ಲ ಎಷ್ಟು ಎಲ್ಲ ಮುಗಿಸ್ಕೊಂಡು ಬರ್ತೀನಿ.
ಹಾಂ ಹ್ಮ್ ಹಾಂ
ಇವಾಗ ಚಿಕ್ಕಬಳ್ಳಾಪುರ ಹೋದ್ರೆ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಗೊರಮಡುಗು ಇವೆಲ್ಲ ಮುಗಿಸ್ಕೊಂಡು ಬರ್ತೀನಿ.
ಹಾಂ
ಒಂದೊಂದು ಕಡೆ ಹೋದರೆ ಮೂರು ನಾಲ್ಕು ಆಶ್ರಮ ಸರ್.
ಸರ್, ಅಂದ್ರೆ ಡೈಲಿ ನೀವು ಇದೇ ಕೆಲಸ ಮಾಡ್ತಿದ್ರೆ?
ಸರ್ ಖಂಡಿತ ಇಲ್ಲ, ಡೈಲಿ ಮಾಡಿದ್ರೆ ನನಗೂ ಹೆಂಡತಿ ಮಕ್ಕಳಿದ್ದಾರೆ.
ಹಾಂ ಹಾಂ ಹೌದು.
ನಮಗೆ ಇವಾಗ ಹತ್ತು ವರ್ಷದಿಂದ ನಾವು ಯಾವ ಆಶ್ರಮದವನು ನಾವು ಕಾಸು ಕೊಟ್ರಪ್ಪ ಅಂತ ಕೇಳಿದವರು ಇಲ್ಲ.
ಹಾಂ ಹಾಂ
ಈ ಬುಷಾಜಿ ಆಗಲಿ, ನನ್ನ ಊಟದ ಖರ್ಚಾಗಲಿ, ನನ್ನ ಮಿಷಿನ್ ಖರ್ಚಾಗಲಿ, ಪ್ರತಿಯೊಂದೂ ನಂದೇ ಖರ್ಚು ಸರ್.
ಹಾಂ ಹಾಂ
ನಾನು ಊಟದ ಖರ್ಚಿಂದ ಹಿಡಿದು ಎಲ್ಲ ನಂದೇ ಖರ್ಚು.
ಹ್ಞೂ
ಈ ಆಶ್ರಮದವ್ರ ಹತ್ರ ಯಾರು ನಾನು ಕೇಳೋದು ಇಲ್ಲ, ನಾನು ಇಸ್ಕೊಳ್ಳೋದು ಇಲ್ಲ.
ಹ್ಞೂ ಇದೇ ತರ ಸಮಾಜ ಸೇವೆಯನ್ನು ಮಾಡ್ಕೊಂಡು ಹೋಗ್ತಿದ್ರಲ್ಲ ಸರ್, ನಿಮ್ಗೆ ಬೇರೆ ಏನಾದರೂ ಉದ್ದೇಶ ಇದೆಯಾ?
ಹೌದು
ಅಂದ್ರೆ ಈಗಿನ ಸಮಾಜ ಸಮಾಜದಲ್ಲಿ ಸಮಾಜ ಸೇವೆ ಎಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಬಟ್ ಮುಂದಿನ ದಿನಗಳಲ್ಲಿ ಅವ್ರು ರಾಜಕೀಯಕ್ಕೆ ಎಂಟ್ರಿಯಾಗಿ ಪಕ್ಷವನ್ನು ಕಟ್ಟಿ ಮುಂದೊಂದು ದಿನ ಒಂದು ನಾಯಕನಾಗಿ ಬೆಳಿಬೇಕೆಂದು ಆಸೆ ಇರ್ತದೆ.
ಸರ್. ಹ್ಞೂ ಹೌದು ಹ್ಞೂ ಸರ್.
ಆ ಉದ್ದೇಶ, ದುರಾಸೆ ಏನಾದ್ರು ನಿಮ್ಗೆ ಇದೆಯಾ?
ಇವೆ ಸರ್ ಖಂಡಿತ ಇವೆಲ್ಲ ನನಗೆ ಆಲ್ಮೋಸ್ಟ್ ಜನರು ಕೇಳ್ತಾನೆ ಇದ್ದಾರೆ. ಇದು ಆ ಉದ್ದೇಶ ಅಂತೂ ನೂರಿಗೆ ಇನ್ನೂರು ಪರ್ಸೆಂಟ್ ಇಲ್ಲೇ ಇಲ್ಲ.
ಹ್ಮ್ ಹಾ
ಏನೋ ಮಾನವ ಜನ್ಮ ಎತ್ತಿದೀವಿ, ಒಂದು ಸೇವೆ ಅನ್ನೋದು ಮಾಡಬೇಕು.
ಹ್ಮ್
ನಮ್ಮ ಹೆತ್ತ ತಂದೆ ತಾಯಿ, ನಮ್ಮ ಬುದ್ಧಿ ಕೊಟ್ಟಂತ ಅಣ್ಣ ತಮ್ಮಂದಿರು, ನನ್ನ ಈ ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ನಮ್ಮ ಶ್ರೀಮತಿ, ನಮ್ಮ ಮಿಸಸ್ ಅವರು, ಎಲ್ಲ ಅವ್ರದ್ದೇ.
ಹ್ಮ್ ಹಾ ಹಾ
ಇದೆಲ್ಲ ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಅವರೇ ಸರ್.
ಅಂದ್ರೆ ನಿಮ್ಗೆ ಫ್ಯಾಮಿಲಿಯಿಂದ ಫುಲ್ ಸಪೋರ್ಟ್ ಇದೆಯಾ ಸರ್?
ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಹಾ
ಅದು ಬೇರೆ ನಮ್ಮ ಹೆತ್ತ ತಂದೆ ತಾಯಿ ಒಂದು ಇದು ಆಶೀರ್ವಾದ, ನಮ್ಮ ಅಣ್ಣ ತಮ್ಮಂದ್ರ ಬುದ್ಧಿವಾದ.
ಹಾ ಹಾ ಹಾ
ಅದರಲ್ಲಿ ನಮ್ಮ ಎಷ್ಟೇ ಬಾಧೆ ಇದ್ರೂ ಇವಾಗ ಮಂಗಳವಾರ ಆಶ್ರಮಕ್ಕೆ ಹೋಗ್ತೀನಿ ಅಂದರೆ ಮೊದಲೇ ನಮ್ಮವ್ರು ಕೇಳ್ತಾರೆ, ಯಾವ ಆಶ್ರಮಕ್ಕೆ ಹೋಗ್ತೀರಾ, ಎಷ್ಟು ಜನ ಇದಾರಲ್ಲಿ ಅಂತ.
ಹ್ಮ್ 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 ಹಾ
ನಮ್ಮ ಶ್ರೀಮತಿರು ಕೇಳ್ಬಿಡ್ತಾರೆ.
ಹಾ
ಅವ್ರ ಸಪೋರ್ಟು ಅಂದರೆ ಒಂದು ಬೆಟ್ಟದಷ್ಟೇ ಸರ್ ನಮಗೆ.
ಹಾ ಸರ್, ಅಂದ್ರೆ ಹಾ ನೀವು ಎಷ್ಟು ಜನ ಸರ್ ಮಕ್ಕಳು?
ಇದೆಲ್ಲ ಕಾರಣನೇ ಅವರು ಸರ್. ನಾವು ನಮ್ಮದು ಸ್ವಂತ ಊರು ಬಡಗವಾರ್ಲಳ್ಳಿ ಸರ್, chintamani ತಾಲೂಕು, chintamani ತಾಲೂಕು ಬಡಗವಾರ್ಲಳ್ಳಿ.
ಬಡಗವಾರ ಅಲ್ಲಿ. ಹಾ ಹ್ಮ್
ನಾವು ಕುಟುಂಬ ದೊಡ್ಡ ಸರ್. ನಾವು ಅಣ್ಣ ತಮ್ಮನ ನಾಲ್ಕು ಜನ, ಮೂರು ಮೂರು ಜನ ಹೆಣ್ಮಕ್ಳು.
ಹ್ಮ್ ಹ್ಮ್
ನಮ್ಮದು ಬಡ ಕುಟುಂಬ ಸರ್.
ಹಾ
ಬಡ ಕುಟುಂಬದಿಂದ ಬಂದು ಏನೋ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಆಸೆ
ಹ್ಮ್ ಸರ್. ಏನಕ್ಕೆ ಸರ್ ನಿಮ್ಗೆ ನಿಮ್ಗೆ ಈ ತರ ಒಂದು ಆಲೋಚನೆ ಬಂತು?
ಸರ್. ಮಾನವ ಜನ್ಮ ಎತ್ತಿದೀವಿ, ತಾಯಿ ಹೊಟ್ಟೆಯಿಂದ ಹೆಂಗ್ ಬರ್ತೀವೋ ಅದೇ ಥರ ಮಣ್ಣಿಗೂ ಅದೇ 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 ಥರನೇ ಸೇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಎತ್ಕೊಂಡು ಹೋಗೋದೇನಿಲ್ಲ.
ಹಾ ಹೌದು.
ಎಷ್ಟು ಕೋಟಿ ಇದ್ರೇನು ಶಿವ, ಹೋಗೋದು ಮಣ್ಣಿಗೆ ತಾನೆ.
ಹಾ ಹ್ಮ್
ಆ ಥರ ಎಷ್ಟು ಕೋಟಿ ಇದ್ರು ಏನಿಲ್ಲ ಸರ್, ಹೋಗೋದು ಮಣ್ಣಿಗೆ. ಬಟ್ ಇದ್ದಷ್ಟು ದಿನ ಒಬ್ರಿಗೆ ಸಹಾಯ ಮಾಡೋಣ.
ಹ್ಮ್
ಆಸ್ತಿ ಅಂತಸ್ತು ಐಶ್ವರ್ಯ ಏನು ಹಿಂದೆ ಬರ್ತಾ ಸರ್?
ಹ್ಮ್ ಅಂದ್ರೆ ನೀವು ಹಾ
ಏನು ಬರಲ್ಲ. ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರಾಗಿ ಬಾಳ್ಬೇಕು ಅಷ್ಟು
ಹಾ ಅಂದ್ರೆ ನಿಮ್ಗೆ ನಿಮ್ಮ ಜೀವನದಲ್ಲಿ ಏನಾದ್ರು ಘಟನೆ ನಡೆದಿದ್ರಿಂದ ಈ ತರ ಏನಾದ್ರು ಆಲೋಚನೆ ಬಂತಾ?
ಸರ್. ಅಂಥದ್ದು ಅಂದರೆ ಒಂದು ಸ್ಟಾರ್ಟಿಂಗ್ ಮಾಡಿದಾಗ ಬೀದಿಯಲ್ಲಿ ನೋಡಿದಾಗ ನಮಗೆ ಒಂದು ಹೊತ್ತಿನ ಊಟದ ಪ್ರಾಬ್ಲಮ್ ಕೂಡ ಐತೆ ಸರ್.
ಹ್ಮ್ ಹ್ಮ್
ನಮ್ಮ ತಂದೆಯವರು ಬಾಧೆ ಬಿದ್ದು ನಮ್ಮನ್ನು ಒಂದು ಬುದ್ಧಿ ಕೊಟ್ಟಿದ್ದಾರೆ.
ಹಾ
ಈ ಬಾಧೆ ಅಂದರೆ ಬೀದಿಯಲ್ಲಿ ನೋಡಿದಾಗ ಯಾಕೆ ಈ ಥರ ಮಾಡಬಾರ್ದು ನಾವು?
ಹಾ ಹಾ
ಇವಾಗ ಮಂಗಳವಾರ ಕೆಲವೊಂದು ಅವ್ರವ್ರ ರಜೆ ಇದ್ದಾಗ ಅವ್ರವ್ರು ಕುಟುಂಬದ ವರ್ಗದವ್ರ ಜೊತೆ ಇರೋದು, ಅದೇ ಒಂದ್ಸತಿ ಸಮಾಜ ಸೇವೆಯನ್ನು ಮಾಡ್ಬೋದಲ್ವ ನಾವು, ಯಾಕೆ ಮಾಡಬಾರ್ದು?
ಹಾಂ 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 ಹಾಂ
ಇವಾಗ ಸೇವೆ ಅನ್ನೋದು ಇವಾಗ ಖಾಲಿಯಾಗಿರೋವಾಗ ಏನೋ ಒಂದು ಸೇವೆ ಮಾಡಿದ್ವಿ ಯಾರಿಗೂ ಉಪಯೋಗ ಆಗುತ್ತಲ್ವಾ? ಇವಾಗ ನಾವು ನೂರು ಜನಕ್ಕೆ ಊಟ ಮಾಡ್ತೀವಿ ಸರ್, ಅದರಲ್ಲಿ ಐವತ್ತು ಜನಕ್ಕೆ ಕೊಟ್ಬಿಟ್ಟು ಐವತ್ತು ಜನಕ್ಕೆ ಏನು ಮಾಡ್ತೀವಿ, ವೇಸ್ಟ್ ಮಾಡ್ತೀವಿ.
ಅದೇ ರೂಟ್. ಹ್ಞೂ ಹಾಂ
ವೇಸ್ಟ್ ಮಾಡೋ ಬದಲು ಯಾರಿಗಾನ ಒಂದು ಉಪಯೋಗ ಇದ್ರೆ ಸಂತೋಷ ಅಲ್ವಾ? ಇವಾಗ ನಾವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಒಂದು ದಿನರೆಲ್ಲ ರಜೆ ತಗೊಂಡು ಏನು ಮಾಡಬೇಕು, ರೆಸ್ಟ್ ತಗೋಬೇಕು.
ಹೌದು. ಹ್ಞೂ
ಸಾಕು ರೆಸ್ಟ್ ಬಾಡಿಗೆ ಎಷ್ಟು ಬೇಕೋ ಅಷ್ಟೇ ತಗೋಬೇಕು.
ಹ್ಞೂ
ಇವಾಗ ಒಂದು ದಿನ ರಜೆ ದಿನ ಯಾವಾಗನ ಒಂದು ಸೇವೆ ಮಾಡಿದ್ರೆ ಒಳ್ಳೇದಾಗುತ್ತಲ್ವಾ?
ಅದೇ ನಿಮ್ಮ ಕಾನ್ಸೆಪ್ಟು, ಯಾರಿಗಾದ್ರೂ ಸೇವೆ ಮಾಡಬೇಕು ಅಂತ ನೀವು.
ಹೌದು ಸರ್. ಹ್ಞೂ ಖಂಡಿತ.
ಹ್ಞೂ
ಅಂದರೆ ಸೇವೆ ಅನ್ನೋದು ಈ ಬೀದಿಯಲ್ಲಿ ನೋಡ್ತಾ ಇದ್ರೆ ಇವಾಗ ಅವರು ಮನುಷ್ಯ ಅಲ್ವಾ ಸರ್, ಪಾಪ ಅವ್ರಿಗೊಂದು ಜೀವ ಇದೆ, ನಂತರ ಜೀವನ ಅಲ್ವಾ ಅವ್ರದ್ದು.
ಹ್ಞೂ ಹ್ಞೂ
ಏನೋ ಒಂದು ಸೇವೆ ಮಾಡೋಣ, ಅವರು ನಮ್ಮ ಥರ ಮನುಷ್ಯರೇ ಅಲ್ವಾ?
ಹೌದೌದು.
ಯಾರು ಇವಾಗ ಬೀದಿಯಲ್ಲಿ ನಾವು ನೋಡಬಾರ್ದು, ಮಕ್ಕಳು ಬೀದಿಗೆ ಹಾಕಿರ್ತಾರೆ ಅಂತಂದ್ರೆ ಸಮಾಜದಲ್ಲಿ ನಾವು ನೋಡ್ಲಿಲ್ಲ ಅಂದ್ರೆ ಅವ್ರದ್ದು ಅವ್ರದ್ದು ಜೀವನ ಅಲ್ವಾ ಸರ್ ಪಾಪ.
ಹ್ಞೂ ಹ್ಞೂ ಸರ್, ಅಂದರೆ ನೀವು ಟ್ರಸ್ಟಲ್ಲಿ ಸಮಾಜದ ಹಿರಿಯ ನಾಯಕರನ್ನು ಕರೆಸಿ ಸನ್ಮಾನ ಮಾಡುವ ಪದ್ಧತಿ ನಡೆಸ್ತಿದ್ದೀರಲ್ಲ.
ಹ್ಮ್ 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 ಸರ್, ನಾನು ನನ್ನ ಟ್ರಸ್ಟ್ ಮುಖಾಂತರ ಅಂದ್ರೆ ನಾನು ಈ ಟ್ರಸ್ಟು ಮಾಡಿದ್ದು ಈ ನಿನ್ನೆ ವರ್ಷ ಆಗಸ್ಟ್ ಅಲ್ಲ ಸರ್.
ಹ್ಞೂ ಹ್ಞೂ
ಆಕ್ಚುಲಿ ನಾನು ಹತ್ತು ವರ್ಷದಿಂದ ಈ ಸೇವೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ನಾನು ಮಾಡಿದ್ದು ಈ ನಡುವೆ. ಅದು ಯಾಕೆ ಮಾಡಿದಂದ್ರೆ ನಮ್ಮ ಹಿತೈಷಿಗಳಾದಂತಹ ನಮ್ಮ ಜಾನಪದ ಅಕಾಡೆಮಿ ರಾಜ್ಯಾಧ್ಯಕ್ಷ ಆಗಿದ್ದಾರೆ ಗೊಲ್ಲಳ್ಳಿ ಶಿವಪ್ರಸಾದ್ ಅಂತ ಅವರಾಗ್ಲಿ, ನಮ್ಮ ಆಪ್ತರವರು ಸಬ್ ರಿಜಿಸ್ಟರು ಬೈರಾರೆಡ್ಡಿ ಅಂತಿದ್ದಾರೆ ಅವರು, ಅವರೆಲ್ಲ ನಮ್ಗೆ ಒಂಥರ ಜಾಸ್ತಿ ಆಪ್ತರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಗೆ ಅವ್ರು ಹೇಳಿದ್ದು, ನೀನು ಟ್ರಸ್ಟ್ ಮುಖಾಂತರ ಮಾಡು ಒಂಚೂರು, ಇತ್ತ ಇಷ್ಟು ಹತ್ತು ವರ್ಷದಿಂದ ಮಾಡ್ತಾ ಇದೀಯಾ, ನೀನು ಟ್ರಸ್ಟ್ ಮುಖಾಂತರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಏನೋ ನಿನ್ಗೊಂಚೂರು ಹೆಸರು ಸಿಗ್ಬೋದು ಅಂತ ಒಂದು ಇದು.
ಹ್ಞೂ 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 ಹ್ಞೂ
ಅಂದ್ರೆ ನಾವು ಮಾಡ್ತಾ ಇದೀವಿ, ಈ ಥರ ಏನಕ್ಕೆ ಮಾಡ್ತಾ ಇದೀನಿ ನೀನು, ಒಂದು ಗುರುತಿರ್ಲಿ ನಿನಗೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈ ಸಮಾಜದಲ್ಲಿ ಇವಾಗ ನಮ್ದು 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 ಆಸ್ತಿನೇ ಅನ್ನೋದಕ್ಕೂ ಗ್ಯಾರಂಟಿ ಇಲ್ಲ, ದಾಖಲೆ ಇಲ್ದೂ ಇಲ್ಲ ಅಂತ ಹೇಳ್ತಾರೆ. ಆ ಥರ ನೀನು ಮಾಡಿರೋದಕ್ಕೆ ಪ್ರೂಫ್ ಇಕ್ಕೋ ನೀನು, ಆ ಥರ ಹೇಳಿದ್ರು.
ಹೌದು. ಹ್ಞೂ
ಆವಾಗಿಂದ ಒಂದು ವರ್ಷ ಆಯ್ತು ಸರ್ ಟ್ರಸ್ಟ್ ಓಪನ್ ಮಾಡಿ.
ಹಾಂ
ಆ ಟ್ರಸ್ಟ್ ಓಪನ್ ಮಾಡಿದಾಗಿಂದ ಟ್ರಸ್ಟ್ ಮುಖಾಂತರ ಮಾಡ್ತಾ ಇದ್ದೀನಿ. ಅದು ಮುಂಚೆಯಿಂದ ಮಾಡ್ತಾ ಇದ್ದೀನಿ.
ಹ್ಞೂ
ಬಟ್ ಆವಾಗೇನು ನಾನು ನಾನು ಡಿಸ್ಪ್ಲೇಗೆ ಬರಬೇಕು, ಟಿವಿಗಳಲ್ಲಿ ಬರಬೇಕು ಅಂತ ಅನ್ನೋ ಆಸೆನೂ ನನಗಿಲ್ಲ.
ಹ್ಞೂ
ಏನೋ ಒಂದು ಸೇವೆ ಮಾಡಬೇಕು, ಮಾಡ್ತಾ ಇರೋಣ ಅಂಥದ್ರಲ್ಲಿ ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಅಂಕಲ್ಲು ಮತ್ತೆ ನಮ್ಮ ಬೈರಾರೆಡ್ಡಿ ಅವರು ಇವರೆಲ್ಲ ಒಂದು ನಮಗೆ ಹಿತೈಷಿಗಳು.
ಹ್ಞೂ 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 ಹ್ಞೂ
ನಮ್ಮ ಕಷ್ಟಗಳೆಲ್ಲ ಅವರು ಹಂಚ್ಕೊಂತಾರೆ.
ಹ್ಞೂ ಸರ್, ನೀವು ಕಟಿಂಗ್ ಮಾಡ್ತಿರ್ತೀರಲ್ಲ, ಜಾಸ್ತಿ ಜನ ಹತ್ರ ಮಾಡ್ತಿರ್ತೀರಾ, ಅಂದ್ರೆ ಮಾನಸಿಕ ಅಸ್ವಸ್ಥರಾಗಿರ್ತಾರೆ ಅವರು.
ಹೌದು ಹೌದು
ನೀವು ಕಟಿಂಗ್ ಮಾಡುವಾಗ ಅವ್ರು ಕೋಆಪರೇಷನ್ ಮಾಡ್ತಾರಾ?
ಸರ್, ಕೋಆಪರೇಷನ್ ಮಾಡ್ತಾರಂದ್ರೆ
ಹ್ಮ್
ಬೈಸ್ಕೊಂಡಿರೋ ದಿನನೂ ಇದೆ, ಹೊಡೆಯಕ್ಕೆ ಬಂದಿರೋರು ಇದ್ದಾರೆ.
ಹ್ಮ್ ಹಾಂ ಹ್ಮ್
ಈ ಲಗ್ಗೇರಿ ಜಯರಾಜ್ ನಾಡ್ ಅಂತ ಒಂದು ಆಶ್ರಮ ಲಗ್ಗೇರಿಯಲ್ಲಿ, ಆ ಅಮ್ಮಗ್ ಮಾಡಕ್ ಹೋದ್ರೆ ಅಮ್ಮ ಒಂಥರ ಇವಾಗ ನೋಡು ಸಫರ್ ಅಂದ್ರೆ ಅವರು ಏಜ್ ಬಾರ್ ಆಗಿರುತ್ತೆ, ಏನ್ ಮಾಡಕ್ಕಾಗಲ್ಲ ಸರ್, ಬೈತಾರೆ, ಬೈಸ್ಕೋಬೇಕು.
ಹಾಂ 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 ಹಾಂ
ಅವ್ರೇನಂದ್ರೆ ಅಂದ್ರೆ ನೀನ್ ನನ್ ಗುಂಡು ಮಾಡು, ನಿನ್ ವಂಶ ನಿರ್ವಂಶ ಆಗ್ಬಿಡುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಂದ್ರೆ ಒಂಥರ ಸಫರ್ ಆಗ್ತೀವಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳ.
ಹಾಂ ಹಾಂ
ಯಾಕಂದ್ರೆ ಈ ಏಜ್ ಬಾರ್ ಆದ್ಮೇಲೆ ಇವರು ಎತ್ತ ಮಕ್ಕಳು ಬೀದಿಗೆ ಹಾಕಿರ್ತಾರೆ, ಯಾರು ನೋಡಿದ್ರು ನಮ್ಮ ಮಕ್ಕಳೇ ಅನ್ಕೊಂತಾರೆ, ಅವ್ರ ಫೀಲಿಂಗ್ ಹಂಗಿರುತ್ತೆ.
ಹಾಂ ಹಾಂ
ಆವಾಗ ಅದೆಲ್ಲ ಫೀಲಿಂಗ್ ಎಲ್ಲ ನಾವು ಮತ್ತೆ ಬುದ್ಧಿವಾದ ಹೇಳಿ ನೋಡಿದೆ ಅಜ್ಜಿ, ನಾವು ಇಷ್ಟು ದಿವಸದಿಂದ ಏನೋ ನಿಮ್ಮ ಸೇವೆ ಮಾಡ್ಬೇಕಂತ ಬಂದಿದ್ದೀವಿ ಅಂತ ಬುದ್ಧಿವಾದ ಹೇಳಿದ್ರೆ ಮತ್ತೆ ಅವರು ಕ್ಷಮಾಪಣೆ ಕೇಳ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಇವೆಲ್ಲ ಸಂಗತಿಗಳು ನಡೆದಿದೆ.
ಹೊಡಿಯೋಕ್ಕೂ ಬರ್ತಾರೆ.
ಹ್ಮ್
ಇವೆಲ್ಲ ನಡೀತದೆ ಸರ್, ಮಾಮೂಲಿ ಇದು. ಅವ್ರ ಮೆಂಟಾಲಿಟಿ ಹೆಂಗಿರುತ್ತೆ ಸರ್, ಅವ್ರ ಮೆಂಟಾಲಿಟಿ ಅಂದ್ರೆ ಚೆನ್ನಾಗಿ ಬದುಕಿರ್ತಾರೆ
ಅಂದ್ರೆ ನಾವು ನೋಡಿದಿರಿ ಹಲವು ವಿಡಿಯೋಗಳಲ್ಲಿ ನಾವು ನೋಡ್ತಾನೆ ಇರ್ತೀರಿ, ಅವ್ರ ಕಲ್ಲುಗಳಿಂದ ಹಾಕೋದಾಗಿರ್ಬೋದು, ಇಲ್ಲಾಂದ್ರೆ ಹೊಡೆದಾಕೋದಾಗಿರ್ಬೋದು, ಈ ತರ ಬಿಹೇವ್ ಮಾಡ್ತಿರ್ತಾರೆ.
ಸರ್.
ಅದಕ್ಕೆ ನೀವು ಹಾ
ಬಿಹೇವ್ ಮಾಡಿದವ್ರಿಗೂ ನಾವೇನೋ ಒಂದು ಬುದ್ಧಿವಾದ, ಮಗು ಅಳ್ತಾ ಇರುತ್ತೆ ಅಂತ ನಾವು ಹೊಡಿಯೋಕ್ಕಾಗಲ್ಲ. ಅವ್ರಿಗೆ ಏನು ರೆಸ್ಪಾನ್ಸ್ ಕೊಡ್ಬೇಕು ಅದೇ ಕೊಡಬೇಕು.
ಹೌದು. ಹ್ಮ್
ಇವಾಗ ಹೊಡಿಯೋಕೆ ಬರ್ತಾರೆ, ಇವಾಗ ಇದೇ ಆಶ್ರಮದಲ್ಲಿ ಒಬ್ರು ಇದ್ದಾರೆ, ಅವ್ರ ಕಲ್ಗಳಲ್ಲಿ ಎತ್ಕೊಂಡು ಹಿಂಗೆ ಆಡ್ಕೊಳ್ತೋದು ಅಂತ ಅವ್ರನ್ನ ಆಶ್ರಮಕ್ಕೆ ಸೇರಿಸಿದ್ನಿ ಅಂತ ಅವ್ರನ್ನ ರೆಡಿನೂ ಮಾಡಿದ್ದೀವಿ.
ಹಾ ಹಾ
ಒಂಚೂರು ಅಲ್ಲಿ ಇದ್ದಿದ್ರೆ ಇವಾಗ ಇನ್ನ ಪಾಪ ಕಾಯಿಲೆ ಬಿದ್ದೋಗೋರು, ಆಯ್ತಾ.
ಹ್ಮ್
ಇವಾಗ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ನಿಂದ ಅವ್ರಿಗೆ ನಮ್ಮ ಚಿಂತಾಮಣಿಯಲ್ಲೇ ಶೇವಿಂಗ್ ಕಟಿಂಗ್ ಮಾಡಿ ಊಟ ಮಾಡಿ ಮತ್ತೆ ಆಶ್ರಮಕ್ಕೂ ಸೇರಿಸಿರೋ ವಿಚಾರಗಳಿದೆ.
ಹ್ಮ್ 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 ಹಾ
ಇದ್ದಾರೆ ಸರ್, ಅಂಥವರೆಲ್ಲ ಇದ್ದಾರೆ
ಸರ್, ನೀವು ಈ ಆಶ್ರಮಕ್ಕೆ ಎಷ್ಟು ಜನ ಸೇರಿಸಿದ್ದೀರಾ ಸರ್?
ಸರ್. ನಾನು ಆಶ್ರಮಕ್ಕೆ ಒಂದು ಇಬ್ಬರನ್ನ ಸೇರಿಸಿದ್ದೀನಿ ಸರ್.
ಇಬ್ಬರನ್ನ ಸೇರಿಸಿದ್ದೀರಾ ಸರ್?
ಹ್ಞೂ ಸರ್. ಇನ್ನೊಂದು ಬೀದಿಯಲ್ಲಿ ಪಾಪ ಯಾರು ಇರಲ್ಲ, ಆ ಬೀದಿಯಲ್ಲಿ ಇನ್ನೂ ಇದ್ದಾರೆ, ಬಟ್ ಅವ್ರು ಆಕ್ಸೆಪ್ಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಜನರು ಏನ್ ಮಾಡ್ತಾರಂದ್ರೆ ಅವ್ರಿಗೆ ಅನ್ನ ಬೇಕಂದ್ರೆ ದುಡ್ಡು ಕೊಡ್ತಾರೆ.
ಹ್ಮ್
ದಯವಿಟ್ಟು ದುಡ್ಡು ಕೊಡಬಾರ್ದು. ಯಾಕೆ ಕೊಡಬಾರ್ದು ಅಂದ್ರೆ ಅವ್ರು ಬೇರೆ ಬೇರೆ ಚಟಗಳಕ್ಕೆ ಇದಾಗ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಬೇಕಾಗಿರೋದೇನೋ ಊಟ, ನಾವು ಊಟ ಕೊಡಬೇಕು. ಅದು ಬಿಟ್ಟು ದುಡ್ಡು ಕೊಟ್ಟಿದ್ರೆ ಅಂದ್ರೆ ಅವ್ರಿಗೆ ಮೈಂಡ್ ಸೆಟ್ ಏನಿರುತ್ತೆ, ಕೆಲಸ ಮಾಡ್ತಾ ಇದ್ರೆ ಆ ಕೆಲಸದ ಮೇಲೆ ಹೋಗುತ್ತೆ, ಖಾಲಿಯಾಗಿದ್ರೆ ಇನ್ನೊಂದ್ರ ಮೇಲೆ ಹೋಗುತ್ತೆ, ಆ ಚಟಗಳು ಬೇರೆ ಬೇರೆ ಆಗುತ್ತೆ.
ಹ್ಮ್ ಹೌದು ಹೌದೌದು.
ಅದರಿಂದ ದಯವಿಟ್ಟು ದಾಸ ಆಗ್ತಾರೆ ಖಂಡಿತ.
ಕೆಟ್ಟ ಚಟಗಳಿಗೆ ದಾಸರಾಗ್ತಾರೆ. ಹ್ಮ್ ನೀವು ಕಟಿಂಗ್ ಮಾಡಕ್ ಬರ್ತೀರಲ್ವಾ, ಅವಾಗ ನಾ ಯಾರೇ ಆಗಿರ್ಲಿ ಒಂದು ಕ್ಲೀನ್ ಆಗಿ ಇಲ್ಲ ಅಂತ ಹೇಳಿದ್ರೆ ಒಂಥರ ಅವ್ರ ಅವ್ರ ಹತ್ರ ಮುಟ್ಕೊಳ್ಳಕ್ಕಾಗಿರ್ಬೋದು, ಅವ್ರ ಹತ್ರ ಹೋಗೋಕ್ಕಾಗಿರ್ಬೋದು, ಒಂಥರ ಏನೋ ಮುಜುಗರ ಪಡ್ತೀರಿ, ಒಂಥರ ಅಂತೀರಿ.
ಹೌದು ಸಾರು. ಹೌದು ಹಾಂ
ಅಂದ್ರೆ ನೀವು ಯಾವ ತರ ಸರ್?
ಸರ್, ಒಂದು ಅವ್ರನ್ನ ಕೆಲವೊಂದು ಬೀದಿಯಲ್ಲಿರೋರ್ನ ನಾವು ಇವಾಗ ಎಕ್ಸಾಂಪಲ್ಲು ಭಿಕ್ಷೆ ಬೇಡೋರ್ನ ಬಂದ್ರೆ ನಾವು ಎಷ್ಟು ದೂರದಿಂದ ಹಾಕ್ತೀವಿ ಹೇಳಿ?
ಹ್ಮ್ ಹ್ಮ್
ಒಂದು ರೂಪಾಯಿ ಅಂದ್ರೆ ಎಷ್ಟು ದೂರದಿಂದ ಹಾಕ್ತೀವಿ, ಹೌದಾ?
ಹೌದು, ಆಗ್ತೀರಿ, ಹೌದು.
ಅದರಲ್ಲಿ ನಾನು ಅವನ್ನ ಕರ್ಕೊಂಡೋಗಿ ಅವ್ರಿಗೆ ನಾವು ಕಮಿಟ್ಮೆಂಟ್ ಆಗ್ಲಿಲ್ಲ ಅಂದ್ರೆ ನಮ್ಮ ಜೊತೆ ನಮ್ಮ ಮಾತು ಕೇಳಲ್ಲ ಅವರು.
ಹ್ಮ್ ಹೌದು. ಹ್ಮ್
ಅಂದ್ರೆ ಅವ್ರ ಮ ಭುಜದ ಮೇಲೆ ಕೈ ಹಾಕೊಂಡೋಗಿ ಅವ್ರ ಬುದ್ಧಿವಾದ ಹೇಳಿ ಬಟ್ಟೆ ಕೊಡಿಸ್ತೀನಿ, ಸ್ನಾನ ಮಾಡಿಸ್ತೀನಿ, ಅವೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ಆದ್ರೂ ಅವ್ರಿಗೆ ಬುದ್ಧಿವಾದ ಹೇಳಿದ್ರೆ ಒಂಚೂರು ಕಮಿಟ್ಮೆಂಟ್ ಆಗ್ತಾರೆ.
ಹಾ
ಅವ್ರು ನಾವು ಹ್ಯಾಂಡಲ್ ಮಾಡೋದ್ರ ಮೇಲೆ ಡಿಪೆಂಡ್ ಇವೆಲ್ಲ. ಇಲ್ಲಾಂದ್ರೆ ಹೊಡಿನೂ ಹೊಡಿತಾರೆ ಹಂಗೆ ಸರ್.
ಹಾ ಅಂದ್ರೆ ನಿಮ್ಮ ಸುಮಾರು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇದೆ.
ಇದೇ ಸರ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಹತ್ತು ವರ್ಷದಿಂದ ನೋಡ್ತಾ ಇದೀವಿ ಇದು.
ಹಾ
ಕೆಲವ್ರು ಹೌದು ಅವ್ರ ಹತ್ರ ಹೋದ್ರೇನೆ ಒಂಥರ ವಾಮಿಟ್ ಬರಂಗಿರುತ್ತೆ.
ಹಾ
ಆದ್ರೂ ಏನೋ ಮಾಡ್ತಾ ಇದೀವಿ ಸರ್.
ಹೌದೌದು.
ಒಂದು ಸೇವೆ ಅನ್ನೋದು ಸೇವೆ ಮೇಲೆ ನಾವು ಒಂದು ನಾವು ಸೇವೆ ಮೇಲೆ ಮೈಂಡ್ ಇಕ್ಕಿದಾಗ ಯಾವ ವಾಸನೆನೂ ಏನೂ ನಮಗೆ ಇದಾಗಲ್ಲ.
ಹ್ಮ್
ನಾವು ಸೇವೆ ಮಾಡ್ಬೇಕಾಗಿರುತ್ತೆ ಅಷ್ಟೇ ಸರ್. ನಮ್ಗೆ ವಾಸನೆ ಗೀಸನೆ ಅವೆಲ್ಲ ಇಲ್ಲ, ಮಾಡಬೇಕು, ಮಾಡ್ತಾ ಇದ್ದೀವಿ ಸೇವೆ ಅನ್ನೋದು ಅಷ್ಟೇ.
ಹ್ಮ್ ಸೇವೆ ಸೇವೆ ಮಾಡಬೇಕು. ಕಟಿಂಗ್ ಮಾಡುವ ವ್ಯಕ್ತಿಯಾಗಿ ಒಂದು ಶಬರಿ ಜನಸೇವಾ ಟ್ರಸ್ಟ್ ಅನ್ನು ಸ್ಥಾಪನೆ ಮಾಡಿ ಜನರಿಗೆ ಇಷ್ಟೆಲ್ಲ ಸೇವೆ ಮಾಡ್ತಿದ್ದೀರಲ್ವಾ, ನಿಮಗೆ ಯಾವ ಮೂಲದಿಂದ ದೇಣಿಗೆ ಬರುತ್ತೆ ಹೇಳ್ತೀರಾ ಸರ್? ಅಂದ್ರೆ ಇದೆಲ್ಲ ಮಾಡ್ಬೇಕಂದ್ರೆ ನಿಮ್ ದುಡ್ಡು ಜಾಸ್ತಿ ಖರ್ಚಾಗ್ತದೆ, ಹೋಗಿ ಬರಕ್ಕೆ ಜಾಸ್ತಿ ಖರ್ಚಾಗ್ತದೆ.
ನಿಜ ನಿಜ ನಿಜ
ಆದುದ್ರಿಂದ ನಿಮ್ಗೆ ಬೇರೆ ದಾನಿಗಳೇನಾದ್ರು ಕೊಡ್ತಾ ಇದ್ರಾ, ಇಲ್ಲಾಂದ್ರೆ ಯಾರು ಪೊಲಿಟಿಕಲ್ ಲೀಡರ್ಸ್ ಏನಾದ್ರು ಕೊಡ್ತಿದ್ದಾರಾ ನಿಮ್ಗೆ ದೇಣಿಗೆ ಹೆಂಗ್ ಸರ್?
ಸರ್. ದೇಣಿಗೆ ಅಂದರೆ ನನ್ನ ಕಷ್ಟನ ನನ್ನ ದೇಣಿಗೆ ಅಂದರೆ ನನ್ನ ಕಸ್ಟಮರ್ಸು ಹೇಳ್ಕೋಬಾರ್ದು.
ಹ್ಮ್ ಹಾ ಹ್ಮ್
ಆ ವಿಚಾರದಲ್ಲಿ ನಾನು ಪುಣ್ಯ ಮಾಡಿದ್ದೀನಿ. ಅಂದರೆ ನಮ್ಮ ಕಸ್ಟಮರ್ಸು ಸರ್ ದೂರದಿಂದ ಅಂದರೆ ಟಿನ್ ಫ್ಯಾಕ್ಟ್ರಿಯಿಂದ ಬರ್ತಾರೆ, ಚಿಕ್ಕಬಳ್ಳಾಪುರದಿಂದ ಬರ್ತಾರೆ, ಯಲಹಂಕದಿಂದ ಬರ್ತಾರೆ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಯಲಹಂಕ, ಎಚ್ ಕ್ರಾಸು, ಈ ಥರ ದೂರದಿಂದ ಅಂದರೆ ನಮ್ಮ ಮೇಲಿರೋ ಪ್ರೀತಿಗೆ ಆಭಾರಿಯಾಗಿರ್ತೀನಿ.
ಹ್ಮ್ ಹಾ ಹ್ಮ್ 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 ಹ್ಮ್
ಒಂದು ಅಷ್ಟು ದೂರದಿಂದ ಬಂದು ನನಗೆ ಎಷ್ಟು ಅಂಗಡಿಗಳು ಇದ್ರೂ ನನ್ನ ಹತ್ರನ ಬರ್ತಾ ಅಂದ್ರೆ ನನ್ನ ಪುಣ್ಯವಂತನಲ್ಲ ಸರ್.
ಹೌದು.
ಅಂಥದ್ರಲ್ಲಿ ನಮ್ಮ ಕಸ್ಟಮರ್ಸು ನನಗೆ ಹೆಲ್ಪ್ ಮಾಡ್ದಂಗೆ ಆಯ್ತಲ್ವಾ.
ಹಾ, ಹೌದು
ಎಲ್ಲೋ ಇವಾಗ ಕೇರ್ ಫಾರ್ಮ್ ಇಂದ ಅವ್ರು ಬರ್ಬೇಕಂದ್ರೆ ಎಷ್ಟು ಅಂಗಡಿಗಳಿರುತ್ತೆ, ನನ್ನ ಹತ್ರ ಬರ್ಬೇಕು, ನಮ್ಮ ಮೇಲಿರೋ ಪ್ರೀತಿಗೆ ಅವರೆಲ್ಲ ಆ ಥರ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು. ಹಾ,
ಎಲ್ಲಿದ್ದರು ನನ್ನ ಹತ್ರ ಬರ್ತಾರೆ. ಅದರಿಂದ ನಾನು ಇವೆಲ್ಲ ಬರೋದಕ್ಕೆ
ಅಂದ್ರೆ ನಿಮ್ಮ ಹತ್ರ ಬರುವಂತ ಕಸ್ಟಮರ್ಸೇ ನಿಮ್ಮ ಕಷ್ಟವನ್ನು ತಿಳ್ಕೊಂಡು ಅವರೇ ಬಂದು ಅವ್ರ ಕೆಲ್ಸನೂ ಮಾಡ್ಕೊಂಡು ಅದೇ ತರ ಸ್ವಲ್ಪ ಅವರಿಂದ ಕೈಯಲ್ಲಾದಂತ ಸಹಾಯ.
ನಮ್ಮ ಹೌದು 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 ಅದೇ ನಮ್ಮ ಕ ಅಂದರೆ ಕ ಸಹಾಯ ಏನಿಲ್ಲ, ಬಟ್ ಅವ್ರು ಬರೋದೇ ನನ್ನ ಸಹಾಯ.
ಹಾ ಹಾ ಹಾ
ಅಂದರೆ ನಮ್ಮ ಕಸ್ಟಮರ್ ನಮ್ಮನ್ನು ಹುಡ್ಕೊಂಡು ಬರ್ತಾರೆ ನೋಡು, ಅದೇ ನನ್ನ ಆಸ್ತಿ ಸರ್.
ಹಾ ಹಾ
ಇವಾಗ ಇರೋ ಸಿಚುವೇಶನಲ್ಲಿ ಅವ್ರ ಕಸ್ಟಮರ್ ಅಷ್ಟೇ ದೂರದಿಂದ ಬರೋದೇ ನನ್ನ ದೊಡ್ಡ ಸಹಾಯ.
ಹ್ಮ್ ಹಾ
ಅದೇ ನನ್ನ ಪುಣ್ಯ ಮಾಡ್ಕೊಂಡಿರೋ ನಮ್ಮ ಕಸ್ಟಮರ್ ಹತ್ರ.
ಸರ್, ಅವರು ಅವರು ವೃತ್ತಿನೇ ನಂಬಿಕೊಂಡು ಮಾಡ್ತಾ ಇರೋದು ಇದನ್ನ, ಆಯ್ತಾ?
ಹ್ಮ್
ಅವರು ಬೇರೆ ಯಾವುದೇ ಆ ತರಹದ ಇನ್ಕಮ್ ಇಲ್ಲ.
ಹ್ಮ್
ಅದರಿಂದನೇ ಅಂಗಡಿಯಿಂದನೇ ಅಂಗಡಿಯಲ್ಲಿ ಡೈಲಿ ಸಂಪಾದನೆ ಮಾಡಿ ಮನೇನ ನೋಡಿಕೊಂಡು ಮತ್ತೆ ಅದರಲ್ಲಿ ಬಂದಿರೋ ಹಣದಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಬಡ ಮಕ್ಕಳಿಗೆ ಬುಕ್ಸ್ ಅವರಿಂದ ಅವ್ರ ಕೈಯಿಂದ ಏನು ಚಿಕ್ಕ ಸಹಾಯ ಆಗುತ್ತೋ ಆ ಥರ ಎಲ್ಲ ಬುಕ್ಸ್ ಎಲ್ಲ ಕೊಟ್ಕೊಂಡು, ರೋಡಲ್ಲಿರೋರಿಗೆಲ್ಲ ಊಟ ಅದನ್ನೆಲ್ಲ ಮಾಡಿಕೊಂಡು ಬಂದು ಮತ್ತೆ ಅನಾಥಾಶ್ರಮಗಳಿಗೆ ಹೋಗಿ ಬರ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಏನೋ ಒಂದು ಸಾಧನೆ ಅನ್ನೋದು ಮಾಡಬೇಕು ಅಂದ್ಬಿಟ್ಟು,
ಅಂದ್ರೆ ಸಮಾಜ ಸೇವೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ.
ಆ ಸಮಾಜ ಸೇವೆ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ.
ಹ್ಮ್ ಹಾ
ಯಶ್ ಯಾರು ಎಷ್ಟೇ ಕೋಟಿಗೆ ಬದುಕಿದ್ರು ಒಂದಲ್ಲ ಒಂದಿನ ಹೋಗ್ಲೇಬೇಕು.
ಹ್ಮ್
ಅದಕ್ಕೋಸ್ಕರ ಇರೋಷ್ಟು ದಿನ ಒಂದು ಒಳ್ಳೆ ಕಾರ್ಯ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ.
ಅವ್ರಿಗೂ ನೀವು ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದೀರಾ.
ಹಾ, ಸಪೋರ್ಟ್ ಆಗಿ ನಿಂತ್ಕೊಂಡಿದೀವಿ ಸರ್. ನಾವು ಮನೆಯಲ್ಲೇ ಇರೋದು, ನಮ್ದು ಏನು ಬೇರೆ ಬಿಸ್ನೆಸ್ ಇಲ್ಲ.
ಹ್ಮ್
ಅವರೊಬ್ಬರು ದುಡಿದು ಇಷ್ಟು ಜನ ನೋಡ್ಕೊಂಡು, ನಮಗೂ ಮೂರು ಜನ ಮಕ್ಕಳು, ಅವ್ರನ್ನ ಓದಿಸ್ಕೊಂಡು ಈ ತರ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಇದ್ರ ಒಂದು ಅಭಿಪ್ರಾಯ ನಿಮ್ಗೆ ಸಂತೋಷ ಆಗಿದೆಯಾ, ಏನಾಗಿದೆ?
ಸಂತೋಷ ಆಗಿದೆ ಸರ್.
ಹ್ಮ್
ನಾವು ಇರೋಷ್ಟು ದಿನಾನು ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಇನ್ನೆಷ್ಟಾದ್ರೂ ಕಷ್ಟ ಬರ್ಲಿ, ನಾವು ಈ ತರ ಕೆಲಸನ ಇರೋಷ್ಟು ದಿನಾನು ಮಾಡ್ಕೊಂಡು ಹೋಗ್ತೀವಿ.
ಸರ್, ನೀವು ಸಮಾಜಕ್ಕೆ ಏನು ಹೇಳಲು ಇಚ್ಛೆ ಪಡ್ತೀರಾ ಸರ್?
ಸರ್, ಸಮಾಜಕ್ಕಂದ್ರೆ ಲಾಸ್ಟ್ ಟೈಮು ಪುನೀತ್ ರಾಜ್ಕುಮಾರ್ ಅವರ ಪುಣ್ಯತಿಥಿಗೆ ನಮ್ಮ ವೀರ ಯೋಧರಿಗೆ ಒಂದು ಇಪ್ಪತ್ತು ಜನ ಸನ್ಮಾನ ಮಾಡಿದೆ.
ಹ್ಮ್
ಹಾಗೂ ಈ ಆರ್ಗನ್ ಡೊನೇಟ್, ಸತ್ತ ನಂತರ ಆರ್ಗನ್ ಡೊನೇಟ್ ಮಾಡಿರುವಂಥ ಒಂದು ಹತ್ತು ಜನಕ್ಕೆ ಸನ್ಮಾನ ಮಾಡಿದೆ.
ಹಾ
ಅದಕ್ಕೆ ಯಾರೋ ಒಬ್ರು ಪಾಪ ಪುಣ್ಯಾತ್ಮರು ನೈಟ್ ಹತ್ತು ಗಂಟೆಯಲ್ಲಿ ಫೋನ್ ಮಾಡಿದ್ರು. ನಮ್ಮ ತಾಲೂಕಿಗೆ ಅಧಿಕಾರಿಗಳು, ಯಾರೋ ಒಬ್ಬರು ಅಧಿಕಾರಿಗಳು, ಅವ್ರ ಹೆಸರು ಬೇಡ ಸರ್, ಖಂಡಿತ ಅವ್ರ ಹೆಸರೇನು ಬೇಡ, ಇರ್ಲಿ, ದೊಡ್ಡವರವರು ಚೆನ್ನಾಗಿರ್ಲಿ.
ಯಾರು ಅಂತ ತಿಳ್ಕೊಬೋದಾ? ಹ್ಮ್
ಹತ್ತು ಗಂಟೆಯಲ್ಲಿ ಕರೆದು ಇವೆಲ್ಲ ಏನಕ್ಕೆ ಮಾಡ್ತಾ ಇದ್, ನಿಮ್ಗೆ ಏನು ಅವಶ್ಯಕತೆ ಅಂತ ಕೇಳಿದ್ರು. ಏನ್ ಸರ್ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ?
ಹ್ಮ್
ಒಂದು ಅಧಿಕಾರಿ ಸ್ಥಾನದಲ್ಲಿ ಇದ್ದೀಯೋ ಹತ್ತು ಜನಕ್ಕೆ ನಿಮ್ಮಿಂದ ತಿಳ್ಕೊಳ್ಳುವಂಥದ್ದಿದೆ ಅಂತದ್ರಲ್ಲಿ ನೀವೇ ಮಾತಾಡಿದ್ರೆ ನಾನು ಏನ್ ಹೇಳ್ಬೇಕು ಹೇಳಿ? ನಮ್ಮ ವೀರ ಯೋಧಕ್ಕೆ ಸನ್ಮಾನ ಮಾಡಿತ್ತಪ್ಪ, ಒಂದು ಹತ್ತು ಜನಕ್ಕೆ ಆರ್ಗನ್ ಡೊನೇಟ್ ಮಾಡಿರ್ತಾರೆ ಅಂತವ್ರಿಗೆ ಸನ್ಮಾನ ಮಾಡಿತ್ತಪ್ಪ, ಒಂದು ಐನೂರು ಜನಕ್ಕೆ ಊಟ ಕೊಟ್ಟಿತ್ತಪ್ಪ, ಸಮಾಜ ಒಳ್ಳೇದ್ ಮಾಡಬಾರ್ದಾ?
ಹ್ಮ್
ಒಂದು ಅಧಿಕಾರಿಯಾಗಿ ಯಾಕೆ ಮಾತಾಡ್ತಾ ಇರ್ತಾರ? ಒಂದು ಹತ್ತು ಜನಕ್ಕೆ ಊಟ ಕೊಡಬಾರ್ದು. ಏನ್ ಸರ್ ಸಮಾಜ?
ಆಸ್ತಿ ಅಂತಸ್ತು ಐಶ್ವರ್ಯ ಅಂತ ಎತ್ಕೊಂಡು ಹೋಗ್ತೀರಾ ಸರ್? ಹತ್ತು ಕೋಟಿ ಇದ್ರೆ ಸತ್ತೋದ್ರೆ ನಮ್ಮ ಮನೆಯವ್ರಿಗೆ ಚಾರ್ಜ್ ಆಗ್ತಾರೆ ಸರ್ ನಮ್ಮನ್ನ.
ಹೌದು.
ಆ ಥರ ಏನಕ್ಕೆ ಬೇಕು ಸರ್ ಆಸ್ತಿ ಅಂತಸ್ತು ಐಶ್ವರ್ಯ? ಮಾನವ ಜನ್ಮ ಎತ್ತಿದೀವಿ, ಮಾನವರಾಗೆ ಬದುಕಬೇಕು, ಎತ್ಕೊಂಡು ಹೋಗೋದೇನಿಲ್ಲ, ಹೌದಲ್ಲ?
ಹೌದು.
ಅಂತಾದ್ರಲ್ಲಿ ತಂದೆ ತಾಯಿ ಮಾಡಿರೋ ಆಸ್ತಿ ಅಂತಸ್ತು ಐಶ್ವರ್ಯ ಬೇಕು ಅಂತಾರೆ, ಅವ್ರ ನಿಂತು ಬೀದಿಗೆ ಹಾಕ್ತಾರೆ. ಎಲ್ಲಿಗೆ ಹೋಗ್ತಾ ಇದೆ ಸರ್ ಸಮಾಜ, ನಮ್ಮ ಸಮಾಜ?
ಹ್ಮ್.
ಹಾ ನೋಡಿ, ಇವಾಗ ನಾನು ಮಾಡ್ತಾ ಇರೋದು ಹತ್ತು ವರ್ಷಗಳಿಂದ ಇಪ್ಪತ್ತ್ ಮೂರು ಆಶ್ರಮ, ಮ್ಯಾಕ್ಸಿಮಮ್ ಅಂದ್ರೆ ಸಾವಿರದ ನಾನ್ನೂರು ಜನಕ್ಕೆ ಉಚಿತವಾಗಿ ಮಾಡ್ತಾ ಇದ್ದೀನಿ. ಎಲ್ಲನ ಬಿಟ್ಟಂತ ತಂದೆ ತಾಯಿನ ಬೀದಿಯಲ್ಲಿ, ಈ ಬೀದಿಯಲ್ಲಿ ಬಿಟ್ಟಂತ ತಂದೆ ತಾಯಿಗೆ ನಾನು ಮಾಡ್ತೇನೆ ಉಚಿತವಾಗಿ ಶೌರ ಸೇವೆ.
ಹಾಂ.
ಎಲ್ಲಿಗೆ ಹೋಗ್ತದೆ ನಮ್ಮ ಸಮಾಜ? ಆಸ್ತಿ ಅಂತಸ್ತು ಐಶ್ವರ್ಯ, ನಮ್ಮ ವ್ಯಾಮೋಹ ಅನ್ನೋದು ಆಸ್ತಿ ಮೇಲೆ ಬಂದಿದೆ ಸರ್, ತಂದೆ ತಾಯಿ ಮೇಲೆ ಬಂದಿಲ್ಲ. ಎಲ್ಲಿ ಹೋಗ್ತಾ ಇದೀವಿ ನಾವು?
ಹೌದು.
ಇವಾಗ ಒಂದ್ ಹತ್ತು ಜನ ಕೂಟ ಹೋದ್ರೆ ನೋಡಕ್ಕಾಗಲ್ಲ.
ಹಾಂ.
ಕೊಡ್ಲಿ ಸರ್, ಅವರು ಕೊಡ್ಲಿ, ಮಾನವರಾಗಿ ಬದುಕೋಣ ಹತ್ತು ಜನಗೆ. ಇವಾಗ ನಾವು ತಿಂದ್ಬಿಡ್ತೀವಿ, ಎಕ್ಸಾಂಪಲ್ ಹೇಳ್ತಾರೆ, ಬೀದಿಲಿರೋರು, ಕಣ್ಣಿರೋರು, ಅಂಗವಿಕಲರು, ನಿರ್ಗತಿರು, ಯಾರು ಕೇಳ್ತಾರೆ ಸರ್ ಅವರು?
ಹೌದು.
ಕೊಡೋಣ, ನಾವು ಒಂದು ಒತ್ತು ಊಟ ಕೊಟ್ರೆ ನಾವೇನ ಏನಾಗಲ್ಲಲ್ವಾ, ಕೊಡ್ಬೋದು.
ಆಗತ್ತೆ. ಹೌದು.
ಹತ್ತು ಜನ ಈ ಸಮಾಜ ಹೆಂಗಾಗಿದೆ ಅಂದ್ರೆ ಒಳ್ಳೆತನಕ್ಕೆ ಮರ್ಯಾದೆ ಇಲ್ಲ, ಆ ತರ ಆಡ್ತಾ ಇದ್ದಾರೆ.
ಹೌದು.
ಆಸ್ತಿ ಅಂತಸ್ತು ಐಶ್ವರ್ಯ ಸರ್, ಸತ್ತರೆ ಮಣ್ಣಿಗೆ ಹೋಗೋದು, ಸುಟ್ಟಾಕ್ತಾರೆ, ಇಲ್ಲಾಂದ್ರೆ ಹೂತಾಕ್ತಾರೆ, ಅಷ್ಟು ಬಿಟ್ರೆ ಇನ್ನೆಲ್ಲಿ ಹೋಗಲ್ಲ. ತಾಯಿ ಹೊಟ್ಟೆಯಿಂದ ಹೆಂಗ್ ಬರ್ತೀವೋ ಅದೇ ತರ ಮಣ್ಣಿಗೆ ಹೋಗ್ತೀವಿ, ಎತ್ಕೊಂಡು ಹೋಗೋದೇನಿಲ್ಲ ಸರ್. ಖಂಡಿತ ಮಾನವರಾಗ ಹುಟ್ಟಿದ್ದು ಮಾನವರಾಗೆ ಸಾಯ್ಬೇಕು. ಗಂಡು ಏನ್ ಬಿಟ್ರೆ ಜಾತಿ ಯಾವ್ದಿಲ್ಲ ಸರ್. ಏನಕ್ಕೆ ಸರ್? ತಿನ್ನೋ ಊಟಕ್ಕ ಜಾತಿ ಇಲ್ಲ, ಆಡೋ ಗಾಳಿಗೆ ಜಾತಿ ಇಲ್ಲ, ಏನಕ್ಕೆ ಸರ್ ಜಾತಿ ಇಲ್ಲ?
ಹ್ಮ್.
ಬೇಕಾಗಿಲ್ಲ ಸರ್. ಮಾನವರಾಗಿ ಹುಟ್ಟಿದೀವಿ, ಮಾನವರಾಗಿ ಸಾಯ್ಬೇಕು.
ಹ್ಮ್.
ಆಸ್ತಿ ಅಂತಸ್ತು ಐಶ್ವರ್ಯ ಅವೆಲ್ಲ ಹಿಂದೆ ಬರಲ್ಲ. ಇದ್ದಷ್ಟು ದಿನ ಒಬ್ರಿಗೆ ಒಲಿತು ಮಾಡ್ಬೇಕಷ್ಟೇ ಹೊರತು ಅಪೋಸ್ ಮಾಡಬಾರ್ದು, ಒಲಿತೇ ಮಾಡ್ಬೇಕು.
ಹ್ಮ್.
ಒಳ್ಳೇದ್ ಮಾಡೋಣ, ಒಳ್ಳೆಯವರಾಗಿರೋಣ ಸಮಾಜದಲ್ಲಿ ಅಷ್ಟೇ.
ಒಳ್ಳೆಯದಾಗಲಿ ಸರ್.
ಸುಮಾರು ಅಂದ್ರೆ ಒಂದು ಹತ್ತು ವರ್ಷದಿಂದ ಇಪ್ಪತ್ತ ಇಪ್ಪತ್ತ್ ಮೂರು ಆಶ್ರಮಕ್ಕೆ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತೈದು ಸಾವಿರ ಕಟ್ಟಿಂಗ್ ಮಾಡಿದ್ದೀನಿ ಸರ್ ಉಚಿತವಾಗಿ.
ಹ್ಮ್.
ಅದು ಬಿಟ್ಟು ಅಂಗವಿಕಲರಿಗೆ, ಸೈನಿಕರಿಗೆ, ಬೀದಿಯಲ್ಲಿರುವಂಥ ನಿರ್ಗತರಿಗೆ ಅವ್ರು ಕೂಡ ಮಾಡ್ತೀನಿ.
ಹ್ಮ್.
ನಾವು ಒಂದು ಒಂದು ರೂಪಾಯಿ ಭಿಕ್ಷುಕರಿಗೆ ಹಾಕ್ಬೇಕಂದ್ರೆ ದೂರದಿಂದ ಹಾಕ್ತೀವಿ ಅಂತ ಅವ್ರು ಮಾಡಿದ್ದೀನಿ ಸರ್ ನಾನು ಶೇವಿಂಗ್ ಕಟ್ಟಿಂಗು.
ಹ್ಮ್.
ಏನಿದೆ ಸರ್, ಅವ್ರು ಮನುಷ್ಯ ಅಲ್ವಾ, ಅವ್ರದ್ದು ಒಂದು ಪ್ರಾಣದಲ್ವಾ, ಅವ್ರನ್ನ ಯಾರು ಮಾತಾಡ್ತಾರೆ ಸರ್?
ಹೌದು.
ಮಾಡೋಣ, ನೀವು ಮಾಡ್ತಾ ಇದ್ದೀರಾ ಭುಜ ತಟ್ಟಿ, ಇಲ್ಲಾಂದ್ರೆ ಬು ಮಾಡ್ತಾ ಇರೋ ಭುಜ ತಟ್ಟಿ. ಏನಕ್ಕೆ ಸರ್ ಈ ತರ ಅಪೋಸ್ ಮಾಡ್ತೀರಾ? ಒಬ್ಬ ಅಧಿಕಾರಿ ಆಗಿ ಆ ಥರ ಮಾತಾಡ್ತಾರಾ?
ಹಾಂ.
ಎಲ್ಲಿಗೆ ನಮ್ಮ ಸಮಾಜ ಇಲ್ಲಿಗೆ ಹೋಗ್ತಾ ಇದೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈಗಿನ ಕಾಲದಲ್ಲಿ ನಮ್ಮ ಕುಟುಂಬವನ್ನು ಮೇಂಟೈನ್ ಮಾಡುವುದೇ ಬಹಳಷ್ಟು ಕಷ್ಟ. ಅಂಥದ್ರಲ್ಲಿ ಇಂತಹ ಜನರನ್ನು ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಎಷ್ಟು ಕಷ್ಟ ಅಲ್ವಾ? ಈ ಶಬರಿ ಜನಸೇವಾ ಟ್ರಸ್ಟಿಗೆ ನಿಮ್ಮ ಕೈಯಲ್ಲಿ ಆಗುವಂತಹ ಸಹಾಯ ಮಾಡುವ ಉದ್ದೇಶವಿದ್ದರೆ ಈ ಕೆಳಗಡೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ನಲ್ಲಿ ಅವರ ಅಕೌಂಟ್ ಡೀಟೇಲ್ಸನ್ನು ಕೊಟ್ಟಿದ್ದೇವೆ. ದಯವಿಟ್ಟು ಇವರಿಗೆ ಸಹಾಯ ಮಾಡಿ ಪ್ಲೀಸ್. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ವಿಡಿಯೋವನ್ನು ನೋಡಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.